ಬಂದಿದೆ ಅನ್ನುವಂಥ ಮಾತು.
ತಮಿಳಿನಿಂದ kannada ಬಂದಿದೆ ಅಂತ ಹೇಳಿದ್ದಾರೆ. ನಾನು ಮಾಧ್ಯಮದೊಳಗೆ ನೋಡಿದ್ದೀನಿ. ಅದು ಭಾಳ ದೊಡ್ಡ ತಪ್ಪು. ನಮ್ಮ ಭಾಷೆಗೆ kannada ಜಲ ನೆಲದ ವಿಚಾರದೊಳಗೆ ಯಾರೇ ಮಾತಾಡಲಿ, ಎಂಥ ದೊಡ್ಡ ವ್ಯಕ್ತಿ ಕಮಲ್ ಹಾಸನ್ ಇರಲಿ, ಬೇಕಾದವರಿರಲಿ, ಇದನ್ನು ನಾವು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋಂಥ ಪ್ರಶ್ನೆ ಇಲ್ಲ. ಕಮಲ್ ಹಾಸನ್ ಅವರು ತತ್ಕ್ಷಣ ಕ್ಷಮೆ ಕೇಳಬೇಕು ಕನ್ನಡದ ಬಗ್ಗೆ. ಯಾಕಂದರೆ ಕನ್ನಡದ ನಟರು ಹೌದು, ಅವರು ಕನ್ನಡದಾಗೂ ನಟನೆಯನ್ನು ಮಾಡಿದ್ದಾರೆ. ಅವರು ತತ್ಕ್ಷಣ ಕಮಲ್ ಹಾಸನ್ ಅವರು ರಾಜ್ಯದ ಜನರಿಗೆ ಕ್ಷಮೆ ಕೇಳಬೇಕು, ಕನ್ನಡದ ಜನರಿಗೆ ಕ್ಷಮೆ ಕೇಳಬೇಕು. ಅದ್ರಾಗೇನು ಎರಡು ಮಾತಿಲ್ಲ. ಇಲ್ಲ ಅಂತಂದರೆ ನಾನು ಪತ್ರ ಬರಿತೀನಿ, ಏನು kannada ಚಲನಚಿತ್ರ ವಾಣಿಜ್ಯ ಇದಕ್ಕೆ ಪತ್ರವನ್ನು ಬರಿತೀನಿ. ಅವರ ಚಿತ್ರವನ್ನಾಗಲಿ ಮತ್ತೊಂದಾಗಲಿ ಅವ್ರಿಗೆ ನಿಷೇಧವನ್ನು ಏರಬೇಕು ಅಂತ ನಾನು ಪತ್ರವನ್ನು ಬರಿತೀನಿ. ಯಾಕಂತಂದರೆ ಕನ್ನಡದ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಿದರೆ ನಾವು ಸಹಿಸ್ಕೊಳಂಗಿಲ್ಲ ಕನ್ನಡದ ಜನರು. ನೀವು kannada ಭಾಷೆ ನಟನೆ ಮಾಡೋಕ್ಕೆ ನಿಮಗೆ ಭಾಷೆ ಬೇಕು, ದುಡ್ಡು ಸಂಪಾದನೆ ಮಾಡೋಕ್ಕೆ ಭಾಷೆ ಬೇಕು. ಈ ಹಿಂದೆ ಗಾಯಕರು ಅವ್ರು ಕ್ಷಮೆ ಕೇಳಿದ್ರಲ್ಲ, ಯಾರು ಸೋನಿ ನಿಗಮ್, ಇವರಿಗೆಲ್ಲ ಪಾಠ ಕಲಿಸ್ಬೇಕಾಗಿದೆ.
ಸೋನು
ಈ ರೀತಿ ಕನ್ನಡದ ಬಗ್ಗೆ ಹಗುರವಾಗಿ ಮಾತಾಡಕತ್ತಿದ್ರೆ ಪಾಠ ಕಲಿಸ್ಬೇಕಾಗತ್ತೆ. ತತ್ಕ್ಷಣ ಅವ್ರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂದರೆ ನಾನು ಕನ್ನಡದ ಚಲನಚಿತ್ರ ವಾಣಿಜ್ಯೋದ್ಯಮ ಇದಕ್ಕೆ ನಾನು ಪತ್ರವನ್ನು ಬರಿತೀನಿ.
ಸರ್, ಈಗಾಗಲೇ ಆಡಿಯೋ ರಿಲೀಸ್ ಆಗಿದೆ. ನಿನ್ನೆ ಆಡಿಯೋ ರಿಲೀಸ್ ಕಾರ್ಯಕ್ರಮದಲ್ಲಿ ಆ ರೀತಿ ಆಗಿತ್ತು.
ಹಾಂ,
ಈಗ ಅವರು ಒಂದು ಫಿಲಮ್ನು ಸಹ ಈಗಾಗಲೇ ರಿಲೀಸ್ ಆಗ್ತಾ ಇದೆ. ಈಗ ಅದನ್ನ ನಿರ್ಬಂಧ ಇರಬೇಕು ಅಂತ ನೀವು
ಅಲ್ಲಲ್ಲ, ಈಗ ಅದಕ್ಕೆ ನಾನು ಹೌದು ನಿರ್ಬಂಧ ಇರಬೇಕು. ಯಾಕೆ ಅವ್ರು ಕ್ಷಮೆ ಕೇಳಿಲ್ಲ ಅಂದ್ರೆ ನಿರ್ಬಂಧ ಇರಲೇಬೇಕು. ನಾನು ಈಗ ಇವತ್ತೇ ಪತ್ರ ಬರಿತೀನಿ ಇದಕ್ಕೆ, kannada ಚಲನಚಿತ್ರ ವಾಣಿಜ್ಯೋದ್ಯಮ ಇದಕ್ಕೆ ನಾನು ಪತ್ರವನ್ನು ಬರಿತೀನಿ.
ಈಗ kannada ಸಂಘಟನೆಗಳು ಅದನ್ನೇ ಹೇಳ್ತವೆ. ಅವರು ಸಹ ಈಗಾಗಲೇ ನಿರ್ಬಂಧ ಇರಬೇಕು, ಎಲ್ಲ ರೀತಿ ನಿರ್ಬಂಧ ಇರಬೇಕು.
ನಿರ್ಬಂಧ ಇರಲೇಬೇಕು ಇವರಿಗೆ. ಇದೇ ರೀತಿ ಯಾವುದೇ ಚಲನಚಿತ್ರ ನಟರಿರಲಿ, ಯಾರೇ ದೊಡ್ಡವರಿರಲಿ, ಎಷ್ಟೇ ದೊಡ್ಡವರಿರಲಿ, ಕನ್ನಡದ ವಿಚಾರದೊಳಗೆ, ಕನ್ನಡದ ಭಾಷೆ ವಿಚಾರದೊಳಗೆ ಯಾರೇ ಮಾತಾಡಿದ್ರು ಅವ್ರ ಮೇಲೆ ಕ್ರಮವನ್ನು ವಹಿಸ್ಬೇಕು.
ಸರ್, ಈಗ ಕನ್ನಡದ ನಟರು ಶಿವರಾಜ್ ಕುಮಾರ್ ಕೂಡ ಜೊತೆಲೇ ಇದ್ದರು. ಜೊತೆಗಿರೋಂಥ ಸಂದರ್ಭದಲ್ಲೇ ಹೇಳಿಕೆ ಕೊಟ್ಟಿರ್ತಕ್ಕಂಥ ಅವರೊಂದು ಖಂಡನೆ ಕೂಡ ಮಾಡೋಂಥದ್ದನ್ನು ಮಾಡಿಲ್ಲ.
ನಿಜವಾಗಲೂ ನಾನು ಶಿವರಾಜ್ ಕುಮಾರ್ ಅವ್ರಿಗೆ ವಿನಂತಿಯನ್ನು ಮಾಡ್ಕೊತೀನಿ, ನೀವು ಅಲ್ಲೇ ಪಕ್ಕಕ್ಕಿದ್ರಿ, ಈಗಾದರೂ ಸ್ಥಳದಲ್ಲೇ ಇದ್ದರು, ಈಗಾದರೂ ನೀವು ಅದನ್ನು ಖಂಡಿಸ್ರಿ.
ಸ್ಥಳದಲ್ಲೇ ಇದ್ದರು.
ಯಾಕಂದರೆ ಶಿವರಾಜ್ ಕುಮಾರ್ ಅವ್ರಿಗೂ ಅವರ ಫ್ಯಾಮ್ಲಿಗೂ kannada ಎಲ್ಲ ಕೊಡುಗೆಯನ್ನು ಕೊಟ್ಟಿದೆ. ಕನ್ನಡಕ್ಕಾಗಿ ಅವ್ರ ತಂದೆಯವರು ಭಾಳಷ್ಟು ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಅವ್ರ ಮಗನಾಗಿ ಆ ಟೈಮ್ದೊಳಗೆ ಖಂಡಿಸ್ಬೇಕಾಗಿತ್ತು, ಇಲ್ಲ ಹೊರಗಡೆ ಬಂದ ಬಂದ ಅದನ್ನು ಖಂಡಿಸ್ಬೇಕಾಗಿತ್ತು. ತತ್ಕ್ಷಣ ಹಿರಿಯ ಚಿತ್ರನಟರು ಶಿವರಾಜ್ ಕುಮಾರ್ ಅವರು, ಅವ್ರ ಬಗ್ಗೆ ನಮಗೂ ಭಾಳ ಅಪಾರ ಗೌರವ ಇಟ್ಕೊಂಡಿದ್ದೀವಿ. ಅವರು ಕಮಲ್ ಹಾಸನ್ ಅವರ ಹೇಳಿಕೆಯನ್ನು ಖಂಡಿಸ್ಬೇಕು ಅಂತ ನಾನು ಅವ್ರ ಹತ್ರ ಮನವಿ ಮಾಡ್ತೀನಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.